ಶನಿ ಹಾಗೂ ಮಂಗಳ ಗ್ರಹಗಳ ವಿಶೇಷ ಕೃಪೆಯಿಂದಾಗಿ ನಾಲ್ಕು ರಾಶಿಯರ ಜೀವನ ಸದಾಕಾಲ ಹಸಿರಾಗಿರುತ್ತೆ. ಸಕಾರಾತ್ಮಕ ಪರಿಣಾಮಗಳನ್ನು ಎದುರಿಸುವ ಆ ಅದೃಷ್ಟವಂತ ನಾಲ್ಕು ರಾಶಿಗಳು ಯಾರು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇರುವಂತಹ ನವಗ್ರಹಗಳ ಗ್ರಹ ಮಂಡಲದಿಂದ ಪ್ರತಿಯೊಂದು ರಾಶಿಯವರ ಜೀವನ ಸಕಾರಾತ್ಮಕ ಹಾಗೂ ನಕಾರಾತ್ಮಕ ಪರಿಣಾಮಗಳನ್ನು, ಅಂದರೆ ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಪರಿಣಾಮಗಳನ್ನು ಆ ಕಾರ್ಯಫಲಗಳಿಗೆ ಅನುಸಾರವಾಗಿ ಅನುಭವಿಸ್ತಾರೆ, ಅಂದರೆ ತಮ್ಮ ಕಾರ್ಯಗಳಿಗೆ ಅನುಸಾರವಾಗಿ. ಆದರೆ ವಿಶೇಷವಾಗಿ ಕೆಲವೊಮ್ಮೆ ಕೆಲವೊಂದು ಗ್ರಹಗಳು ಕೆಲವೊಂದು ನಿರ್ದಿಷ್ಟ ರಾಶಿಯವರ ಮೇಲೆ ತಮ್ಮ ಕರುಣಾ ಪ್ರಭಾವವನ್ನು, ಅನ್ನೋ ಕರುಣೆಯನ್ನು, ಆಶೀರ್ವಾದವನ್ನು ಬೀರ್ತವೆ ಅನ್ನೋದಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಅದೇ ರೀತಿಯಲ್ಲಿ ಇವತ್ತಿನ ಈ ವಿಡಿಯೋದ ಮೂಲಕ ನಾವು ನಿಮಗೆ ಹೇಳೋಕ್ಕೆ ಹೊರಟಿರೋದೇನು ಅಂದರೆ, ಗ್ರಹಗಳ ಸೇನಾಧಿಪತಿಯಾಗಿರುವಂತಹ ಮಂಗಳ ಹಾಗೂ ಶನಿ ಗ್ರಹಗಳಿಗೆ ಇಷ್ಟ ಆಗಿರುವಂತಹ ನಾಲ್ಕು ರಾಶಿಯವರ ಬಗ್ಗೆ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡು ಗ್ರಹಗಳು ಕೂಡ ಎರಡೆರಡು ರಾಶಿಯವರ ಸ್ವಾಮಿ ಗ್ರಹ ಆಗಿರ್ತವೆ ಅನ್ನೋದಾಗಿ ತಿಳಿದು ಬರುತ್ತೆ. ಹಾಗಿದ್ರೆ ಆ ರಾಶಿಯವರು ಯಾರು? ಶನಿ ಮತ್ತು ಮಂಗಳನಿಗೆ ಇಷ್ಟ ಆಗುವಂತಹ ರಾಶಿಗಳು ಯಾರು, ಯಾವ ರೀತಿಯಾಗಿ ಫಲವನ್ನು ಅವರು ಪಡೀತಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿ ನೋಡಿ, ರಾಶಿಚಕ್ರದ ಪ್ರಕಾರ ಮೇಷರಾಶಿಯವರು ಅದೃಷ್ಟದ ಧಣಿ ಅನ್ನೋದಾಗಿ ಪರಿಗಣಿಸಲಾಗತ್ತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಅಂದರೆ ಮೇಷರಾಶಿಯವರು ಬಹಳ ಅದೃಷ್ಟ. ಮೇಷರಾಶಿಯವರು ತಮ್ಮ ಜೀವನದಲ್ಲಿ ಯಶಸ್ವಿ ಆಗಬೇಕು ಅಂತ ಇದ್ದರೆ ಯಾವುದೇ ರೀತಿಯ ದೊಡ್ಡ ಮಟ್ಟದ ಪರಿಶ್ರಮ ಪಡಬೇಕಾದ ಅಗತ್ಯ ಇಲ್ಲ. ಸ್ವಲ್ಪ ಮಟ್ಟಿಗೆ ಕಷ್ಟಪಟ್ಟರೂ ಕೂಡ ಮೇಷರಾಶಿಯವರು ಯಶಸ್ಸಿನ ಹಾದಿಗೆ ವೇಗವಾಗಿ ಸಾಗ್ತಾರೆ. ಸ್ವಲ್ಪ ಕಷ್ಟಪಡಬೇಕಷ್ಟೆ. ಮೇಷರಾಶಿ ವಿಶೇಷವಾಗಿ ಮಂಗಳನ ಕೃಪೆಯಿಂದಾಗಿ ಇಷ್ಟೆಲ್ಲ ಗೆಲುವು ಮತ್ತು ಯಶಸ್ಸನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆಯನ್ನು ಹೊಂದಿವೆ. ಅಂದರೆ ಇದಕ್ಕೆ ಮಂಗಳನ ಕೃಪೆ ಮೇಷರಾಶಿಯವರಿಗೆ. ಹಾಗಾಗಿ ಮತ್ತು ಮಂಗಳನ ನೆಚ್ಚಿನ ರಾಶಿಗಳಲ್ಲಿ ಮೇಷರಾಶಿಯೂ ಕೂಡ ಮೊದಲನೇದಾಗಿ ಕಾಣಿಸಿಕೊಳ್ಳುತ್ತೆ. ದ್ವಾದಶ ರಾಶಿಗಳಲ್ಲಿ ನಿಮಗೆ ನೋಡಿ ಮೊದಲನೇದಾಗಿ ಕಾಣಿಸಿಕೊಳ್ಳುವಂತಹ ಮೇಷರಾಶಿ ಗೆಲುವಿನ ವಿಚಾರದಲ್ಲಿ ಕೂಡ ಮೊದಲನೇ ಸ್ಥಾನವನ್ನೇ ಹೊಂದಿದೆ. ಮೇಷರಾಶಿಯವರಿಗೆ ಒಂದು ಗುಂಪನ್ನು ಮುನ್ನಡೆಸಬೇಕು ಅನ್ನುವಂತಹ ನಾಯಕತ್ವದ ಮನೋಭಾವ ಯಾರಲ್ಲಾದರೂ ಇದ್ದರೆ, ಇದೆ ಅಂತಂದರೆ ಖಂಡಿತವಾಗಿಯೂ ಕೂಡ ಮೇಷರಾಶಿಯವರ ಮನಸ್ಸಿನಲ್ಲಿ ಅಂತ ಹೇಳಬಹುದು. ನಾಯಕತ್ವದ ಗುಣ ಇದೆ. ಮೇಷರಾಶಿಯವರು ಹುಟ್ಟು ನಾಯಕರಾಗಿರ್ತಾರೆ. ಅಂದರೆ ಹುಟ್ಟಿನಿಂದಲೇ ಅವರ ನಾಯಕರಾಗಿ ಲೀಡರ್ಶಿಪ್ಪನ್ನು ಪಡ್ಕೊಂಡು ಬಂದಿರ್ತಾರೆ. ಯಾವತ್ತೂ ಕೂಡ ಬೇರೆಯವರ ಎದುರಿಗೆ ತಲೆಬಾಗಿ ಬದುಕುವಂತಹ ಜಾಯಮಾನದವರೇ ಅಲ್ಲ ಈ ಮೇಷರಾಶಿಯವರು. ಯಾವತ್ತೂ ಕೂಡ ತಲೆ ಎತ್ತಿ ನಡೆದುಕೊಳ್ಳುವಂತಹ ನಾಯಕತ್ವದ ಗುಣಗಳನ್ನು ಮೇಷರಾಶಿಯವರು ಹೊಂದಿರ್ತಾರೆ. ಇನ್ನು ಆರ್ಥಿಕ ವಿಚಾರದ ಬಗ್ಗೆ ಮಾತನಾಡೋದಾದರೆ ಮೇಷರಾಶಿಯವರಿಗೆ ಕೈ ಹಾಕಿದ ಎಲ್ಲ ಕೆಲಸಗಳು ಯಶಸ್ವಿ ಆಗ್ತವೆ. ಕೈ ತುಂಬ ಹಣ ಸಂಪಾದನೆ ಮಾಡುವಂಥ ಅವಕಾಶವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಕಾಣಬಹುದಾಗಿದ್ದು, ಮಂಗಳನ ಕೃಪೆಯಿಂದಾಗಿ ಅವರ ಕಿಸೆ ಮತ್ತು ಕೈ ಯಾವತ್ತೂ ಕೂಡ ಬರಿದಾಗೋದಿಲ್ಲ. ಬದಲಾಗಿ ಕೈ ತುಂಬ ಹಣ ಇದ್ದೇ ಇರುತ್ತೆ ಅನ್ನೋದನ್ನು ನಾವಿಲ್ಲಿ ತಿಳಿದುಕೊಳ್ಳಬಹುದು.
ಇನ್ನು ವೃಶ್ಚಿಕ ರಾಶಿಯವರು ಮಂಗಳನ ವಿಶೇಷ ಪ್ರಭಾವ ಹಾಗೂ ಮಮತೆ, ಪ್ರೀತಿ ಅನ್ನುವಂಥದ್ದಿರೋದು ವೃಶ್ಚಿಕ ರಾಶಿಯವರ ಮೇಲೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಖಂಡಿತವಾಗಿ ಇದ್ದೇ ಇರುತ್ತೆ, ಮಂಗಳನ ವಿಶೇಷ ಕೃಪೆ ಇರುತ್ತೆ. ನೋಡಿ, ವೃಶ್ಚಿಕ ರಾಶಿಯವರ ಸ್ವಭಾವದ ಬಗ್ಗೆ ಮಾತನಾಡೋದಾದರೆ ಯಾವುದೇ ಪರಿಸ್ಥಿತಿ ಇದ್ದರೂ ಕೂಡ ಹಿಂಜರಿಯುವಂತಹ ಸ್ವಭಾವ ಖಂಡಿತವಾಗಿ ವೃಶ್ಚಿಕ ರಾಶಿಯವರ ಬಳಿ ಇರೋದೇ ಇಲ್ಲ. ಯಾವುದಕ್ಕೂ ಹಿಂಜರಿಯೋದಿಲ್ಲ. ಅನಾನುಕೂಲ ಪರಿಸ್ಥಿತಿ ಇದ್ದರೂ ಕೂಡ ಪರಿಸ್ಥಿತಿಯನ್ನು ಮೆಟ್ಟಿ ನಿಂತು ಜಯವನ್ನು ಸಾಧಿಸುವಂಥ ಮನೋಭಾವನೆ ವೃಶ್ಚಿಕ ರಾಶಿಯವರಲ್ಲಿ ಇರುತ್ತೆ. ಹೀಗಾಗಿ ಯಾವುದೇ ರೀತಿಯ ಪರಿಸ್ಥಿತಿ ಇದ್ದರೂ ಕೂಡ ವೃಶ್ಚಿಕ ರಾಶಿಯವರನ್ನು ಹಿಂದಿಕ್ಕುವುದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ವೃಶ್ಚಿಕ ರಾಶಿಯವರ ಅದೃಷ್ಟದ ವಿಚಾರವನ್ನು ಮಾತನಾಡೋದಾದರೆ ಸಾಕಷ್ಟು ಸಂದರ್ಭಗಳಲ್ಲಿ ಕಷ್ಟ ಆಗಿರುವಂತಹ ಪರಿಸ್ಥಿತಿಗಳಲ್ಲೂ ಕೂಡ ವೃಶ್ಚಿಕ ರಾಶಿಯವರ ಸಂಪಾದನೆ ಮಾಡಿರುವಂತಹ ಅದೃಷ್ಟ, ಸಂಪಾದನೆ ಮಾಡುವಂತಹ ಅದೃಷ್ಟ ಅವರ ಸಹಾಯಕ್ಕೆ ಬರುತ್ತೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಯಾವುದಾದರೂ ಕೆಲಸದಲ್ಲಿ ರಿಸ್ಕ್ ತೆಗೆದುಕೊಂಡ್ರೆ ಖಂಡಿತವಾಗಿಯೂ ಏನಾದರೂ ದೊಡ್ಡದಾಗಿರುವಂತಹ ಬಹುಮಾನ ಸಿಕ್ಕೇ ಸಿಗುತ್ತೆ ಅಂತ ಇದ್ದರೆ ಅಂತಹ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಯವರು ಹಿಂದೆ ಮುಂದೆ ನೋಡೋದಿಲ್ಲ ಅನ್ನೋದನ್ನು ಕೂಡ ನಾವಿಲ್ಲಿ ತಿಳಿದುಕೋಬೇಕು. ಹಾಗೆ ಇದು ಅವರ ಧೈರ್ಯಕ್ಕೆ ನಾವು ನೀಡಬೇಕಾಗಿರುವಂಥ ಒಂದು ಒಳ್ಳೆಯ ಉದಾಹರಣೆ ಅಂತ ಹೇಳಬಹುದು ವೃಶ್ಚಿಕ ರಾಶಿಯವರಿಗೆ. ಇನ್ನು ಪ್ರಾಮಾಣಿಕತೆಯ ವಿಚಾರಕ್ಕೆ ಬಂದರೆ ವೃಶ್ಚಿಕ ರಾಶಿಯವರನ್ನು ಮೀರಿಸುವಂತಹ ಮತ್ತೊಂದು ರಾಶಿಯವರು ನಿಮಗೆ ಸಿಗೋದು ಅನುಮಾನವೇ. ಅಷ್ಟರ ಮಟ್ಟಿಗೆ ತಮಗೆ ನೀಡಿರುವಂಥ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸುವಂತಹ ಸಾಮರ್ಥ್ಯವನ್ನು ವೃಶ್ಚಿಕ ರಾಶಿಯವರು ಹೊಂದಿರ್ತಾರೆ. ಇದೇ ಕಾರಣಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ವೃಶ್ಚಿಕ ರಾಶಿಯವರು ಅಂದರೆ ತುಂಬಾ ಇಷ್ಟ. ಇನ್ನು ಮಕರ ರಾಶಿ. ವೈದಿಕ ಜ್ಯೋತಿಷ ಶಾಸ್ತ್ರದ ಪ್ರಕಾರ ಮಕರ ರಾಶಿಯವರ ಮೇಲೆ ಶನಿಯ ವಿಶೇಷವಾದ ಆಶೀರ್ವಾದ ಇದೆ. ಯಾವುದೇ ಕೆಲಸ ಇರಲಿ, ಮಕರ ರಾಶಿಯವರಲ್ಲಿ ಆತ್ಮವಿಶ್ವಾಸ ಅನ್ನೋದು ಆಕಾಶದ ಮಟ್ಟದಲ್ಲಿ ಇರುತ್ತೆ. ಹೀಗಾಗಿ ಎಂತಹ ಕಠಿಣ ಕೆಲಸವನ್ನಾದರೂ ಯಾವುದೇ ಕಠಿಣ ಕೆಲಸ ಕೂಡ ಇದ್ರೂ ಸುಲಭ ರೂಪದಲ್ಲಿ ಮುಗಿಸುವಂತಹ ಸಾಮರ್ಥ್ಯ ಈ ಒಂದು ಮಕರ ರಾಶಿಯವರಿಗೆ ಇದೆ. ಪರಿಶ್ರಮದಿಂದಲೇ ಯಶಸ್ಸಿನ ಜೀವನವನ್ನು ನಡೆಸಬೇಕು ಅನ್ನುವಂಥ ಆದರ್ಶಗಳನ್ನು ಮಕರ ರಾಶಿಯವರು ತಮ್ಮ ಜೀವನದಲ್ಲಿ ಹೊಂದಿರ್ತಾರೆ. ಹೀಗಾಗಿ ಅದಕ್ಕೆ ತಕ್ಕಂತೆ ನಡೆದುಕೊಳ್ತಾರೆ. ಯಾವುದೇ ಕ್ಷೇತ್ರದಲ್ಲಿ ಕೈ ಹಾಕಿದರೂ ಕೂಡ ಮಕರ ರಾಶಿಯವರಿಗೆ ಗೆಲುವು ನಿಶ್ಚಿತವಾಗಿರುತ್ತೆ ಹಾಗೂ ಸಫಲತೆ ಅನ್ನೋದು ಅವರ ಜೀವನದಲ್ಲಿ ಅವರನ್ನು ಅಂಟಿಕೊಂಡಂತಿರುತ್ತೆ. ಯಾವುದೇ ಕಠಿಣ ಕೆಲಸ ಮಾಡಬೇಕಾದರೂ ಕೂಡ ಮಕರ ರಾಶಿಯವರಿಗೆ ಅವರ ಅದೃಷ್ಟದ ಸಹಾಯ ಖಂಡಿತವಾಗಿ ಇರುತ್ತೆ. ಹೀಗಾಗಿ ಯಾವುದೇ ಕೆಲಸವನ್ನಾಗಲಿ ಅವರು ಮಾಡಿ ಮುಗಿಸ್ಬಿಡ್ತಾರೆ. ಇನ್ನು ಸಮಾಜದಲ್ಲಿ ನಡೀತಾ ಇರುವಂತಹ ಯಾವುದೇ ಕೆಟ್ಟ ಕೆಲಸಗಳಲ್ಲಿ ಕೂಡ ಮಕರ ರಾಶಿಯವರು ಅಪ್ಪಿತಪ್ಪಿಯೂ ಕೂಡ ಭಾಗಿಯಾಗೋದಿಲ್ಲ. ಕೇವಲ ಇಷ್ಟು ಮಾತ್ರ ಅಲ್ಲ, ಅವರು ಇಂತಹ ಕಾರ್ಯಗಳನ್ನು ಆದಷ್ಟು ತಡೆಯುವಂತಹ ಮತ್ತು ಅದನ್ನು ವಿರೋಧಿಸುವಂಥ ಪ್ರಯತ್ನವನ್ನು ಮಕರ ರಾಶಿಯವರು ಮಾಡ್ತಾರೆ, ಕೆಟ್ಟ ಕೆಲಸಗಳನ್ನು. ಮತ್ತು ಅಂತಹ ಕಾರ್ಯಗಳಿಂದ ಯಾರಿಗಾದರೂ ಅನ್ಯಾಯ ಆಗಿದ್ದರೆ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಕೂಡ ಮಕರ ರಾಶಿಯವರೇ ಮಾಡ್ತಾರೆ. ಇನ್ನು ಕುಂಭರಾಶಿ. ಕುಂಭರಾಶಿಗೆ ಸದ್ಯದ ಮಟ್ಟಿಗೆ ನೋಡೋದಾದರೆ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿದೇವ ವಿರಾಜಮಾನನಾಗಿರುವ ಕೂಡ ವಿರಾಜಮಾನನಾಗಿರುವಂಥದ್ದು ಕುಂಭರಾಶಿಯಲ್ಲಿಯೇ.
ಹಾಗೆ ಇಷ್ಟಪಡುವಂಥ ರಾಶಿಗಳಲ್ಲಿ ಕೂಡ ಕುಂಭರಾಶಿಯ ಹೆಸರನ್ನು ನಾವು ತೆಗೆದುಕೊಳ್ಬಹುದು. ಅಂದರೆ ಶನಿದೇವನಿಗೆ ಇಷ್ಟವಾಗುವಂಥ ರಾಶಿ ಮತ್ತು ಈಗ ಪ್ರಸಕ್ತ ಇರುವಂತಹ ರಾಶಿ. ಇದೇ ಕಾರಣಕ್ಕಾಗಿ ಶನಿ ಕುಂಭರಾಶಿಯವರ ಮೇಲೆ ವಿಶೇಷವಾದ ಆಶೀರ್ವಾದವನ್ನು ಬೀರ್ತಾನೆ. ಇನ್ನು ಸ್ವಭಾವದ ಬಗ್ಗೆ ಮಾತನಾಡೋದಾದರೆ ಕುಂಭರಾಶಿಯವರು ಬಹುತೇಕ ಎಲ್ಲ ಸಂದರ್ಭಗಳಲ್ಲೂ ಕೂಡ ಪರಿಶ್ರಮದಿಂದ ಕೆಲಸ ಮಾಡ್ತಾರೆ. ಹಾಗೆ ಅದರ ಪ್ರತಿಫಲವನ್ನು ಮಾತ್ರ ಅನುಭವಿಸೋದಕ್ಕೆ ಸಿದ್ಧರಾಗ್ತಾರೆ. ಸ್ವಾಭಿಮಾನಿಯ ಜೊತೆಗೆ ಅತ್ಯಂತ ಸರಳ ಜೀವನವನ್ನು ನಡೆಸುವಂತಹ ಜನರಾಗಿರ್ತಾರೆ ಕುಂಭರಾಶಿಯವರು. ಇನ್ನು ಬುದ್ಧಿವಂತಿಕೆ ವಿಚಾರಕ್ಕೆ ಬಂದರೆ ಕುಂಭರಾಶಿಯವರನ್ನು ಮೀರಿಸುವವರಿಲ್ಲ ಅನ್ನುವಷ್ಟರ ಮಟ್ಟಿಗೆ ಬುದ್ಧಿವಂತರಾಗಿರ್ತಾರೆ. ತಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿಕೊಂಡು ಸಾಕಷ್ಟು ಕಷ್ಟಕರ ಕೆಲಸಗಳನ್ನು ಕೂಡ ಕುಂಭರಾಶಿಯವರು ನನಸು ಮಾಡಿಕೊಳ್ಳುವಂತಹ ಕೆಲಸವನ್ನು ಮಾಡ್ತಾರೆ. ಇನ್ನು ಅದೃಷ್ಟದ ವಿಚಾರದಲ್ಲಿ ಕೂಡ ಇವರು ಯಾರೂ ಏನೂ ಕಮ್ಮಿ ಇಲ್ಲದಂತೆ ಇರ್ತಾರೆ. ನಿಜಕ್ಕೂ ಕೂಡ ಇವರನ್ನು ನಂಬಿಕೊಂಡು ಯಾವುದು ಕೆಲಸ ಬೇಕಾದರೂ ಕೂಡ ಪ್ರಾರಂಭ ಮಾಡಬಹುದು. ಅಷ್ಟರ ಮಟ್ಟಿಗೆ ಅದೃಷ್ಟ ಇವರಿಗೆ ಸಹಾಯ ಮಾಡುತ್ತೆ. ಇನ್ನು ಆದಾಯ ಹಾಗೂ ಹಣದ ವಿಚಾರಕ್ಕೆ ಬರೋದಾದರೆ ಕುಂಭರಾಶಿಯವರ ಬಳಿ ಯಾವತ್ತೂ ಕೂಡ ಹಣ ಕಡಿಮೆ ಆಗೋದೇ ಇಲ್ಲ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶನಿಯ ಕೃಪಕಟಾಕ್ಷದಿಂದಾಗಿ ಸಾಕಷ್ಟು ಪರಿಶ್ರಮದಿಂದ ಕೆಲಸ ಮಾಡ್ತಾರೆ ಕುಂಭರಾಶಿಯವರು. ಹಾಗೆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಕೂಡ ಹೊಂದಿರೋದಾಗಿ ಕೈತುಂಬ ಆದಾಯ ಮತ್ತು ಹಣವನ್ನು ಹೆಚ್ಚಾಗಿ ಸಂಪಾದನೆ ಮಾಡುವಂಥ ಅವಕಾಶವನ್ನು ಕೂಡ ಕುಂಭರಾಶಿಯವರು ಹೊಂದಿರ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.